ರಾಜ್ಯದಲ್ಲಿ ಆಡಳಿತ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಆಟಕ್ಕುಂಟು ಲೆಕ್ಕಕ್ಕೆ ಇಲ್ಲದಂತಹ ಸರ್ಕಾರವಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ರಾಜ್ಯದಲ್ಲಿ ಬರಗಾಲ ಸಾಕಷ್ಟು ತಾಂಡವವಾಡುತ್ತಿದೆ. ಸರ್ಕಾರದ ಯಾವುದೇ ಸಚಿವರು ರಾಜ್ಯ ಪ್ರವಾಸ ಮಾಡುತ್ತಿಲ್ಲ. ಪ್ರವಾಸ ಮಾಡಿದರೆ ಜನರು ಇವರಿಗೆ ಸಮಸ್ಯೆಗಳ ಸರಮಾಲೆ ಹಾಕುತ್ತಾರೆ. ಕೆಲಸ ಮಾಡಲು ದುಡ್ಡು ಇಲ್ಲ ಎನ್ನುವ ನಿಟ್ಟಿನಲ್ಲಿ ಇವರು ಯಾವುದೇ ಕಾರಣಕ್ಕೂ ಪ್ರವಾಸ ಮಾಡುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿ ಕಾಂಗ್ರೆಸ್ ಸರ್ಕಾರ ಮತ್ತು ಸಿಎಂ ವಿರುದ್ಧ ಕೆಂಡ ಕಾರಿದರು.
ಪ್ರವಾಸ ಮಾಡ್ತಾ ಇಲ್ಲ, ಕಾಂಗ್ರೆಸ್ನ ಶಾಸಕರು ಯಾರೂ ಪ್ರವಾಸ ಮಾಡ್ತಾ ಇಲ್ಲ. ಯಾಕೆ ಹೇಳಿದರೆ ಜನ ಸಮಸ್ಯೆಗಳನ್ನು ಕೇಳ್ತಾರೆ, ನಮಗೆ ಪರಿಹಾರ ಕೊಡಿ ಅಂತೇಳಿ. ಅವುಗಳನ್ನು ಫಿಲ್ಫಿಲ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇದೊಂದು ಸರ್ಕಾರ ಏನಿದೆ, ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿನಲ್ಲಿ ಈ ಸರ್ಕಾರ ಇದೆ. ಮತ್ತು ರಾಜ್ಯದಲ್ಲಿ ಬರ ಇದೆ ಅಂತ ನನಗೆ ಅನ್ನಿಸ್ತಾ ಇಲ್ಲ, ನಮ್ಮ ಭಾಳ ಜನಕ್ಕೆ ಅನ್ನಿಸ್ತಾ ಇಲ್ಲ. ಯಾಕೆ ಅಂತೇಳಿದ್ರೆ ಆ ರೀತಿ ಸರ್ಕಾರದ ನಡವಳಿಕೆ ಇದೆ. ಉದಾಹರಣೆಗೆ ಮೂವತ್ನಾಲ್ಕು ಇನೋವಾ ಇನೋವಾ ಕಾರುಗಳನ್ನು ಖರೀದಿ ಮಾಡಿದ್ದಾರೆ. ಬರಗಾಲ ಇದ್ದಿದ್ರೆ ನೀವು ಮೂವತ್ನಾಲ್ಕು ಇನೋವಾ ಹೊಸ ಕಾರುಗಳನ್ನು ಖರೀದಿ ಮಾಡೋ ಅವಶ್ಯಕತೆ ಇತ್ತ? ಏನು ನಡ್ಕೊಂಡು ಓಡಾಡ್ತಿದ್ರ, ಸೈಕಲ್ನಲ್ಲಿ ಓಡಾಡ್ತಿದ್ರ, ಕಾರ್ನಲ್ಲೇ ಓಡಾಡ್ತಾ ಇದ್ರಿ? ಹೊಸ ಕಾರುಗಳು ಯಾಕೆ ಬೇಕಿತ್ತು? ರಾಜ್ಯದಲ್ಲಿ ಬರಗಾಲ ಇದ್ದಿದ್ದೇ ಆದರೆ ಸಿದ್ದರಾಮಯ್ಯ ಅವರು ಆರು ಕೋಟಿ ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಮನೆ ರಿನೋವೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇತ್ತ?
ಮಾಡಬೇಕು. ಅಲ್ಲದೆ ರಾಜ್ಯ ಸರ್ಕಾರ ಬರ ಬರಗಾಲದ ಪರಿಹಾರವಾಗಿ ರೈತ ಕುಟುಂಬಕ್ಕೆ ನೀಡುತ್ತಿರುವ ಎರಡು ಸಾವಿರ ರೂಪಾಯಿಯನ್ನು ಐದು ಸಾವಿರ ರೂಪಾಯಿಗಳಿಗೆ ಏರಿಸಬೇಕು.
ಕರ್ನಾಟಕ ರಾಜ್ಯದಲ್ಲಿ ಆವರಿಸಿರುವ ಭೀಕರ ಬರಗಾಲವನ್ನು ರಾಷ್ಟ್ರೀಯ ವಿಪತ್ತು ಎಂದು ಘೋಷಣೆ ಮಾಡಿ ಕೂಡಲೇ ಅಗತ್ಯ ಹಣಕಾಸು ನೆರವು ನೀಡಬೇಕು ಎಂದು ಒತ್ತಾಯಿಸಿ ಸಿಪಿಐಎಂ ಜಿಲ್ಲಾ ಸಮಿತಿ ವತಿಯಿಂದ ಯರಗೇರ ಹೋಬಳಿಯಲ್ಲಿರುವಂತಹ ನಾಡ ತಹಸೀಲ್ದಾರ್ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನು ರಾಜ್ಯದಲ್ಲಿ ಬೆಳೆ ನಷ್ಟ ಪರಿಹಾರಕ್ಕೆ ಕೇಂದ್ರ ಸರ್ಕಾರ ಅನುಸರಿಸುತ್ತಿರುವ ಅವೈಜ್ಞಾನಿಕ ಪದ್ಧತಿಯನ್ನು ಕೈಬಿಟ್ಟು ಪ್ರತಿ ಎಕರೆಗೆ ಕನಿಷ್ಠ ಇಪ್ಪತ್ತೈದು ಸಾವಿರ ಬೆಳೆ ನಷ್ಟ ಪರಿಹಾರ ನೀಡಬೇಕು ಮತ್ತು ಜನ ಮತ್ತು ಜಾನುವಾರುಗಳಿಗೆ ಅಗತ್ಯವಿರುವ ಆಹಾರ, ಮೇವು ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಕೂಡಲೇ ಮಾಡಬೇಕು ಎಂದು ಒತ್ತಾಯಿಸಿ ಮನವಿ ಪತ್ರ ಸಲ್ಲಿಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು.
ಪಂಚಾಯತ್ ಮುನ್ಸಿಪಲ್ ನೌಕರರನ್ನು ಕಾಯಂಗೊಳಿಸಬೇಕು. ಕಟ್ಟಡ ನಿರ್ಮಾಣ ಕಾರ್ಮಿಕರ ಮಕ್ಕಳಿಗೆ ಶೈಕ್ಷಣಿಕ ಹಿಂದಿನಂತೆ ಶೈಕ್ಷಣಿಕ ಧನ ಸಹಾಯ ನೀಡಬೇಕು. ಬಾಕಿ ಇರುವ ಎಲ್ಲ ಸೌಲಭ್ಯಗಳ ಧನ ಸಹಾಯ ಪಾವತಿಸಬೇಕು. ಎಲ್ಲ ಅಸಂಘಟಿತ ಕಾರ್ಮಿಕರಿಗೂ ಪಿಂಚಣಿ, ಭವಿಷ್ಯ ನಿಧಿ, ವಸತಿ ಮುಂತಾದ ಸಾಮಾಜಿಕ ಭದ್ರತೆ ಒದಗಿಸಲು ಅಗತ್ಯ ಅನುದಾನ ನೀಡಬೇಕು, ಬಿಡುಗಡೆ ಮಾಡಬೇಕು. ಹೋಬಳಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳ ಸ್ಮಶಾನ ಕಾರ್ಮಿಕರನ್ನ ಸರ್ವೆ ಮಾಡಿ ಅವ್ರನ್ನ ಪಂಚಾಯತ್ ನೌಕರನ್ನು ಪರಿಗಣನೆ ಮಾಡಬೇಕು ಅಂತ ಹೇಳಿ ಸ್ಥಳೀಯ ಸಮಸ್ಯೆಗಳು ಸಂಬಂಧಪಟ್ಟಂಗಿದೆ ಸರ್. ಈಗ ಓ ಎ ಪಿ ಸಮಸ್ಯೆ ಇರ್ಬೋದು, ಕೆಲವು ಕುಡಿಯುವ ನೀರಿಂದ ಒಂದು ಗಂಭೀರ ಸಮಸ್ಯೆ ಇದೆ. ತಾವು ತಮ್ಮ ವ್ಯಾಪ್ತಿಯಲ್ಲಿ ಕ್ರಮ ತಗೊಳ್ಬೇಕಂತಕ್ಕಂಥ ಒಂದು ಮನವಿಯನ್ನ ನಾವು ನಮ್ಮ ಪಕ್ಷದ ವತಿಯಿಂದ ಮಾಡ್ತಾ ಇದ್ದೀವಿ ಸರ್ ಈ ಒಂದು ಹೋರಾಟದ ಮುಖಾಂತರ.
ಕುಡಿಯೋ ನೀರಿನಂತೂ ಭಾಳ ಹೈರಾಣ ಅದ ಸರ್.
ದನಗಳಿಗೆ ಕುಡಿಯೋಕೆ ನೀರಿಲ್ಲ, ಮೇವು ನೀರಿಲ್ಲ. ಅಲ್ಲಲ್ಲಿ ವಲಸೆ ಹೋಗೋದು ಎರಡು ಮೂರು ದಿವಸ ಇದು ಉದ್ಯೋಗ ಖಾತ್ರಿ ಕೆಲಸ ಕೊಡಿಸ್ಬೇಕು.
ಅದೇ ಅದನ್ನು ತಮ್ಮ ವ್ಯಾಪ್ತಿ ಪರಿಶೀಲನೆ ಅದೇ ಅದೇ ಅದೇ.
ವಲಸೆ ಹೋಗಿ ಅಲ್ಲಲ್ಲಿ ಬಿದ್ದು ಸಾಯ್ತಾರ.
ಸರ್.